ಅಮ್ಮ ಹುಟ್ಟಿಸಿದೆ ಕರುಣೆ ಇಲ್ಲದ ಈ ಜಗದಲ್ಲಿ. ಹುಟ್ಟಿಸಿದರು ತಂದೆ ತಾಯಿ ಪ್ರೀತಿ ಸಿಗದಂತೆ ಏಕೆ ಮಾಡಿದ್ದೆ ತಾಯಿ? ನನಗೆ ಮಾಡಿದ ಹಾಗೆ ಮತ್ತೊಬ್ಬರಿಗೂ ಮಾಡದಿರು ತಾಯಿ, ಮಾಡದಿರು. ಈ ಭೂಮಿ ಮೇಲೆ ನಾನು ಅನಾಥನಾಗಿದ್ದಾಗ ನನ್ನ ಆತ್ಮೀಯ ಗೆಳೆಯ ಸೂರ್ಯ ತನ್ನ ಮನೆಗೆ ಕರೆದುಕೊಂಡು ಹೋಗಿ ಇರಲಿಕ್ಕೆ ಒಂದು ಆಶ್ರಯ ಮಾಡಿಕೊಟ್ಟ. ಸೂರ್ಯ ಸಮಾನ ಬುದ್ಧಿಯವನು, ಅಂತವನು ನೂರಕ್ಕೊಬ್ಬರಲ್ಲಿಯೂ ಸರಿ. ನನ್ನ ಬಾಳಿನ ದೋಣಿ ಚುಕ್ಕಾಣ ಇಲ್ಲದ ತೂಗು ಎಲೆಯಾಗಿ ಆಡುತ್ತಿರುವಾಗ ಶಿಕ್ಷಣಕ್ಕೆ ನೀ ಮಾಡಿದ ಉಪಕಾರ ನಾನು ಎಂದೂ ಮರೆಯಲಾರೆ. ನಾನು ಕಷ್ಟದ ಕಣ್ಣೀರಿನಲ್ಲಿ ಖಡ್ಗ ಎಂಬ ಪೆನ್ನು ಹಿಡಿದು ಬರೀ ಆಳಿಂತಿರುವ ಜೀವನದಲ್ಲಿ ಅಕ್ಷರ ಎಂಬ ವಿದ್ಯೆ ತುಂಬಿಕೊಂಡು ಬಿ ಎ ಓದಿದೆ. ವಿದ್ಯೆಯಿಂದಲೇ ಒಂದು ಆಶ್ರಯ ಪಡೆಯಬೇಕೆಂದು ಕನಸು ನನಸಾಗಲಿ ಅಂತ ನಿನ್ನಲ್ಲಿ ಬೇಡಿಕೊಳ್ಳುವೆ ತಾಯಿ, ಬೇಡಿಕೊಳ್ಳುವೆ. ಕಷ್ಟಪಟ್ಟು ಪುಣ್ಯವಂತರ ಕಾಲಿಡಿದು ಸರ್ಕಾರಿ ಕೆಲಸದಲ್ಲಿ ಸೇರಿ ಆ ಶ್ರೀಮಂತ ತಿರ್ಲರತ್ತಿರುವ ನನ್ನ ಆಸ್ತಿಯ ಕಾಗದ ಪತ್ರವನ್ನು ತೆಗೆದುಕೊಂಡು ನಂತರ ನಾನು ಯಾರು ಅಂತವನಿಗೆ ತೋರಿಸಲೇಬೇಕು. ಅಂದಾಗ ಇಲ್ಲಿ ಬಡವರಿಗೆ ಬದುಕಲು ಸಾಧ್ಯ. ಈ ನಾಡಿನಲ್ಲಿ ನಮ್ಮಂತ ಬಡವರು ಮಾನಿಯರ ಮಾನ ಕಳೆಯುವ ಹೀನ ಕುಲದ ಕಾಮ ಪಿಶಾಚಿಗಳ ದೌರ್ಜನ್ಯ ದಿನೇ ದಿನ ಹೆಚ್ಚಾಗುತ್ತಾ ನಡೆಯುತ್ತಿದೆ. ನೀನೇ ಕಣ್ತೆರೆದು ಕಾಪಾಡು ತಾಯಿ, ಕಾಪಾಡು.
ಮೂವತ್ತು ವರ್ಷಗಳ ಹಿಂದೆ ನಿನ್ನ ಜಾತ್ರೆಯ ದರ್ಶನಕ್ಕಾಗಿ ಬಂದ ನನ್ನ ತಂದೆ ತಾಯಿ ಹಾಗೂ ನನ್ನ ಚಿಕ್ಕ ತಮ್ಮ ಚಂದ್ರ ಬಂದಾಗ ಯಾರೋ ದ್ರೋಹಿಗಳು ನನ್ನ ತಂದೆ ತಾಯಿ ಮುಖಕ್ಕೆ ಆಸಿಡ್ ಹಾಕಿ ನನ್ನ ತಂದೆ ತಾಯಿಯನ್ನ ಕೊಲೆ ಮಾಡಿದರಂತೆ. ಆಗ ಆಗ ಚಿಕ್ಕವನಿದ್ದ ನನ್ನ ತಮ್ಮ ಚಂದ್ರ ಅಂದು ಕಳೆದವನು ನಾನು ಎಷ್ಟೇ ಪ್ರಯತ್ನ ಪಟ್ಟು ಹುಡುಕಿದರು ನನ್ನ ಕೈಗೆ ಸಿಗುತ್ತಾನೆ ಇಲ್ಲ. ಚಿಕ್ಕವನಿರುವ ನನ್ನ ತಮ್ಮ ಸತ್ತಿರುವನು ಬದುಕಿರುವನು ಒಂದು ತಿಳಿಯಲಾಗಿದೆ. ದೇವ ಅಮರೇಶ್ವರ, ನನ್ನ ತಮ್ಮ ನನ್ನ ಕೈಗೇನಾದರೂ ಸಿಕ್ಕಿದೆಯಾದರೆ ನನ್ನ ತಂದೆ ತಾಯಿಗಳನ್ನು ಕೊಲೆ ಮಾಡಿದ ಆ ಇಂಚು ಇಂಚು ಆಗಿ ಕತ್ತರಿಸಿ ಹಾಕಿ ಅವರ ರಕ್ತದಿಂದ ನನ್ನ ಎತ್ತವರ ಆತ್ಮಕ್ಕೆ ಶಾಂತಿಗೊಳಿಸಲೇಬೇಕು, ಶಾಂತಿಗೊಳಿಸಲೇಬೇಕು ದೇವ, ಶಾಂತಿಗೊಳಿಸಲೇಬೇಕು.
ಲೇ ತಮ್ಮ ಸೂರ್ಯ, ನಮ್ ಪ್ರಿಯಾಂಕಮ್ಮ ಅವರು ದೇವರಿಗೆ ಬರಕತ್ತಾರ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರೆ ತಮ್ಮ.
ನೋಡಿ, ದೇವರ ಗುಡಿಗೆ ಬರುವರೆಷ್ಟು ಹೋಗುವರೆಷ್ಟು. ಈ ದೇವರ ದರ್ಶನ ತೆಗೆದುಕೊಳ್ಳುವುದಕ್ಕೆ ನಾನೇನು ಅಡ್ಡಿ ಮಾಡಿಲ್ಲವಲ್ಲ? ಬೇಕಾದ್ರೆ ಒಳಗಡೆ ಹೋಗ್ಬೋದು.
ಏ ಯಾವನು ನೀನು ಬಿಕಾರಿ? ನಮ್ಮೆದುರಿಗೆ ಮಾತನಾಡ್ತಿರಲ್ಲ, ಎಷ್ಟೋ ಧೈರ್ಯ ನಿನಗೆ. ನಿಮ್ಮಂತವರ ಮುಖ ಕಂಡ್ರೆ ಅಸಹ್ಯ ಆಗುತ್ತೆ. ದೂರ ಸರಿದು ಮಾತಾಡೋ ನಾನ್ಸೆನ್ಸ್.
ನಿನ್ನ ನಾಲಿಗೆಯನ್ನು ಬಿಗಿ ಹಿಡಿತದಲ್ಲಿಟ್ಟುಕೊಂಡು ಮಾತನಾಡು. ಕುಲ ಒಂದೇ, ಜಲ ಒಂದೇ, ನಡೆದಾಡುವ ನೆಲ ಒಂದೇ, ಸುಡುವ ಅಗ್ನಿ ಕೂಡ ಒಂದೇ ಎಂದು ಶಿವಶರಣರು ಸಾರಿ ಸಾರಿ ಹೇಳಿದ್ದಾರೆ. ಯಾರಾದರೇನು, ಎಲ್ಲರೂ ಸರಿ ಸಮಾನರು.
You rascal! ಯಾರು ಸರಿ ಸಮಾನರು? ಯಾವ ಕುಲದವ ನೀನು? ಬುಕಾರಿ ಓದಿದವರಂತೆ ಕಾಣುತ್ತೆ.
ಏ ಜಂಬದ ಕೋಳಿ, ಶ್ರೀಮಂತರು ಬಡವರು ಎಂದು ಒತ್ತಿ ಒತ್ತಿ ಹೇಳುತ್ತಿರುವೆಯಲ್ಲ, ಈ ಸೃಷ್ಟಿಯಲ್ಲಿ ಹುಟ್ಟಿಸಿರುವ ಮಾನವ ಕುಲದಲ್ಲಿ ಎರಡೇ ಜಾತಿ, ಅದು ಒಂದು ಗಂಡು, ನೀನೊಂದು ಹೆಣ್ಣು. ಅದನ್ನು ತಿಳಿಯದೆ ಬಾಯಿಗೆ ಬಂದಂತೆ ಬೊಗಳಿ ಮಾತನಾಡುತ್ತಿರುವೆಯಲ್ಲ, ಎಲ್ಲ ಅದು ಕಲಿತವಳಾದ ನಿನ್ನಲ್ಲಿ ಇಂಥ ಮಾತುಗಳು ಬರಲೇಬಾರದು.
ಏ ಮಿಸ್ಟರ್, ನೀವ್ ಹೇಳಿದ ಹಾಗೆ ಒಂದೇ ಜಾತಿ ಹೌದು, ಆದರೆ ಶ್ರೀಮಂತರು ಬಡವರು ಎಂಬ ಮನವರಿಕೆ ಇಲ್ವೇನೋ ಮೂರ್ಖ.
ಶ್ರೀಮಂತಿಕೆ ಅಬ್ಬರದಿಂದ ಎದೆಯುಬ್ಬಿಸಿ ಮಾತನಾಡುವ ಬಣ್ಣದ ಬೆಡಗಿ, ಶ್ರೀಮಂತರು ಬಡವರು ಎಂದು ಒತ್ತಿ ಒತ್ತಿ ಹೇಳುತ್ತಿರುವೆಯಲ್ಲ, ಶ್ರೀಮಂತರು ಒಟ್ಟಿಗೆ ಅನ್ನ ತಿನ್ನುವುದನ್ನು ಬಿಟ್ಟು ಬೇರೆ ಏನಾದರೂ ತಿನ್ನುತ್ತಾರೆ? ಏನಿದ್ದರು ಹೇಳು, ನಿನ್ನ ಮಾತಿಗೆ ಬೆಲೆ ಕೊಡುತ್ತೇನೆ, ಸಲ್ಯೂಟ್ ಹೊಡಿತೇನೆ.
You rascal! ನೀನು ಬರ್ತಾ ಬರ್ತಾ ಮಾತು ಅದೇ ಆಯ್ತು. ಏ ಜಗಪತಿ, ನಾನ್ ಯಾರಂತ ಹೇಳು ಈ ಬೇವರ್ಸಿಗೆ. ಗೊತ್ತಾಗ್ಲಿ ಇವನ ನನ್ ವರ್ಚಸ್ ಏನನ್ನೋದು.
ಲೇ ಲೇ ತಮ್ಮ, ಹಂಗೆಲ್ಲ ಅನ್ಬಾರ್ದು. ಇವ್ರನ್ನ ಯಾರಂತ ತಿಳಿದೆ ಈ ಸುತ್ತ ಇಪ್ಪತ್ತಳ್ಳಿಗೆ ಸಿಂಹ ಸ್ವಪ್ನ ಎನಿಸಿಕೊಂಡಿರುವ ನಮ್ಮ ಥ್ರಿಲ್ಲರ್ ಸಾಹುಕಾರ ಏಕೈಕ ತಂಗಿ ಪ್ರಿಯಾಂಕಾ ಅಂತ. ತಪ್ಪಾಯ್ತು ಅಂತ ಕಾಲಿ ಬಿದ್ದು ಕ್ಷಮೆ ಕೇಳ.
ಏನು, ನಾನು ಕ್ಷಮೆ ಕೇಳಬೇಕಾ?
ಕೇಳ್ಬೇಕ.
ಮೊದಲು ಇವಳಿಗೆ ಮರ್ಯಾದೆಯಿಂದ ಮಾತನಾಡಲು ತಿಳಿಸು. ಹೆಣ್ಣಾದ ಬಳಿಕ ನಯ ವಿನಯ ಅನ್ನುವುದನ್ನು ಅರಿತುಕೊಂಡು ಬಾಳಲೇಳು. ಏಯ್, ಅದನ್ನು ಬಿಟ್ಟು ಬಾಯಿಗೆ ಬಂದಂತೆ ಬೊಗಳಿದ್ದೆ ಯಾವ್ದೇ ನಿನ್ನ ನಾಲಿಗೆಯನ್ನು ಸೀಳಬೇಕಾಗುತ್ತದೆ. ಜೋಕೆ.
ಏನಂದೆ? ನಾನು ಈ ಊರ ಶ್ರೀಮಂತರ ತಿಲ್ಲರ ತಂಗಿ ಅಂತ ಗೊತ್ತಿದ್ರು ನನ್ನ ನಾಲಿಗೆಯನ್ನ ಕತ್ತರಿಸ್ತೀನಿ ಅಂತ ಹೇಳ್ತಿರುವಲ್ಲ ಮೂರ್ಖ. ನಮ್ಮ ಅಣ್ಣನಿಗೆ ಹೇಳಿ ನಿನ್ನ ಮೈ ಚರ್ಮವನ್ನು ಸುರಿಸ್ತಾ ಹೋದ್ರೆ ನನ್ನ ಹೆಸರು ಪ್ರಿಯಾಂಕಾನೇ ಅಲ್ಲ. It's my challenge.
Challenge ಅಂದ್ರೆ ಈ ಸೂರ್ಯನಿಗೆ ತುಂಬಾ ಇಷ್ಟ. ನಿಮ್ಮ ಅಣ್ಣನಂತವರನ್ನು ಸಾಕಷ್ಟು ಜನರನ್ನು ಕಂಡಿದ್ದೇನೆ. ಅವನೊಬ್ಬ ಜುಜುಮಿ ಚೂತನ ಮಗ.
ಏನ
ನೀನು ನೀನೊಬ್ಬಳ ಸೊಕ್ಕಿನ ಹೆಣ್ಣು.
ಏನೋ ಬಡವ ರಾಸ್ಕಲ್, ನಮ್ಮ ಅಣ್ಣನಿಗೆ ಏಳಿಸಿ ಮಾತಾಡ್ತೀಯಲ್ಲ ನಿನ್ನ.
ಬಲ ತೊಟ್ಟ ಹೆಣ್ಣಿಗೆ ಇಷ್ಟೊಂದು ಪೊಗರಿರಬೇಕಾದರೆ ಮೇಷವತ್ತ ಗಂಡಸನಿಗೆ ನೆಟ್ಟಿರಬಾರದು. ನೀನೊಂದು ಹೆಣ್ಣು ಅಂತೇಳಿ ನೀನು ಸುಮ್ಮನೆ ಬಿಡ್ತಾ ಇದ್ದೇನೆ. ಇದೇ ತರ ಗಂಡಸೇನಾದರೂ ಕೈ ಎತ್ತಿದ್ದರೆ ಎತ್ತಿದ ಕೈಯನ್ನು ಕತ್ತರಿಸಾಕುತ್ತಿದ್ದೆ. ಹುಷಾರ್ ಹುಷಾರ್ ಹುಷಾರ್.
ಅದೇನಂತಾರಲ್ರಿ, ಹೆಣ್ಮಕ್ಳ ಬುದ್ಧಿ ಮೊಣಕಾಲ ಕೆಳಗ ಅಂತ. ಇದಕ್ಕ ನೋಡ್ರಿ ಅನ್ನದ ಅಮ್ಮಾರ, ಈ ಮಗನಿಗೆ ಬುದ್ಧಿ ನಾನು ಕಲಿಸ್ತೀನಿ. ನಡ್ರಿ ನಡ್ರಿ.
ಒಂದ್ ನಿಮಿಷ, ನಮ್ಮ ಅಣ್ಣನಿಗೆ ಹೇಳಿ ಇವನ ಮೈ ಚರ್ಮವನ್ನು ಸುರಿಸೋವರೆಗೂ ನನಗೆ ಸಮಾಧಾನ ಆಗೋದೇ ಇಲ್ಲ. ಏ ಮಿಸ್ಟರ್, ನಿನ್ನ ಚರ್ಮವನ್ನು ಸುರಿಸದೆ ಹೋದ್ರೆ ನಾನು ನಮ್ಮ ಅಪ್ಪನ ಮಗಳೇ ಅಲ್ಲ. ಬರ್ತೀನಿ, ಬಾಯ್.
ಹೋಗಲೇ ವೈರ್ ಹೋಗು, ವೈಯಾರ ಗಿತ್ತಿ. ನಿಮ್ಮಂತ ಹೆಣ್ಣು.
ಹೆಣ್ಣುಗಳಿಗೆ ಹೇಗೆ ಬುದ್ಧಿ ಕಲಿಸಬೇಕೆನ್ನುವುದು ಈ ಸೂರ್ಯನಿಗೆ ಚೆನ್ನಾಗಿ ಗೊತ್ತು. ಅದು ಈ ಚಂದ್ರನಿಗೆ ಚಾಲೆಂಜ್, ಈ ಸೂರ್ಯನಿಗೆ ಚಾಲೆಂಜ್ ಮಾಡಿ ಹೋಗ್ತೀಯಾ? ಹೋಗು ಹೋಗು, ಆಮೇಲೆ ಗೊತ್ತಾಗುತ್ತದೆ ಈ ಸೂರ್ಯನ ಕರಮತ್ವ.
ರೇಖಾ, ರೇಖಾ,
ಯಾಕೆ ಸ್ವಾಮಿ, ಏನಾಯ್ತು?
ರೇಖಾ, ನಮ್ಮ ತಂದೆ ತಾಯಿಯನ್ನು ತೀರಿಕೊಂಡ ಮೇಲೆ, ನನ್ನ ಚಿಕ್ಕ ತಮ್ಮನನ್ನು ಕಳೆದುಕೊಂಡ ಮೇಲೆ, ಹೀಗಿದ್ದ ನನ್ನ ತಮ್ಮ ಸೂರ್ಯನನ್ನು ನನ್ನ ಕೈ ತುತ್ತಾರೆ ಉಣಿಸಿ ತಿನಿಸಿ ದೊಡ್ಡವನಾಗಿ ಬೆಳೆಸಿಬಿಟ್ಟಿದ್ದೇನೆ. ಮುಗ್ಧ ಮನದ ನನ್ನ ತಮ್ಮ ಅಂದರೆ ನಿನ್ನ ಮೈದುನ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳೆಂದು ತಿಳಿದುಕೊಂಡು ಅವರನ್ನು ಜೋಪಾನ ಮಾಡುವುದೇ ನಿನ್ನ ಕರ್ತವ್ಯ.
ನೋಡಿ ಸ್ವಾಮಿ, ಆ ಜಗನ್ಮಾತ್ಮೆಯ ಸಾಕ್ಷಿಯಾಗಿ ಹೇಳ್ತಾ ಇದ್ದೇನೆ, ಸೂರ್ಯ ನನ್ ಮೈದುನಲ್ಲ,
ಅಂದರೆ
ಅವನು ನನ್ನ ಸ್ವಂತ ಮಗ ಇದ್ದಾಗ್ರಿ.
ರೇಖಾ, ಅದು ಯಾವ ಜನ್ಮದ ಪುಣ್ಯವೋ ಏನು, ನೀನು ನನಗೆ ಹೆಂಡತಿಯಾಗಿ ಸಿಕ್ಕಿರುವುದು ಇದು ಏಳು ಏಳು ಜನ್ಮದ ಪುಣ್ಯ. ನೀನು ನನಗೆ ಬರೀ ಹೆಂಡತಿ ಅಲ್ಲ, ನನ್ನ ಬಾಳಿನ ಗಗನದ ಧ್ರುವತಾರೆ.
ಆ ಹಾ ಹಾ ಸಾಕ್ ಮಾಡಿ ಸಾಹಿತ್ಯ ತುಂಬಿದ ಈ ನಿಮ್ಮ ಮಾತುಗಳನ್ನು ಮಾತನಾಡ್ತಾ ತಾವು ಕವಿಗಳಾಗೇ ಬಿಡ್ತೀರಾ. ಬನ್ರಿ, ಒಳಗಡೆ ತುಂಬಾನೇ ಕೆಲಸ ಇದೆ ನನ್ಗೆ.
ರೇಖಾ, ಸುಂದರವಾದ ಬಾಳಿನಲ್ಲಿ ರೆಕ್ಕೆ ಬಿಚ್ಚಿ ಹಾರಾಡುವ ಹಕ್ಕಿಗಳು ಹಿಂದೆಷ್ಟು ಚಂದ. ಹಾರಾಡುವ ಹಕ್ಕಿಗಳು ಹಿಂದಿನಲ್ಲಿ ಒಂದು ಹಕ್ಕಿ ರೆಕ್ಕೆ ಬಿಚ್ಚಿ ಕತ್ತರಿಸಿ ಕೆಳಗೆ ಬಿದ್ದಾಗ ಹಾರಾಡುವ ಹಕ್ಕಿಗಳಿಗೆ ಏನು ಗೊತ್ತಾಗಬೇಕು? ಅದರಂತೆ ಈ ಮಾನವ ಜನ್ಮ ಕೂಡ ಬಡತನ ಸಿರಿತನ ಎಲ್ಲವೂ ಅರಿತುಕೊಂಡು ಬಾಳಲೇಬೇಕು.
ಹೌದ್ರಿ, ಇಂದು ನನ್ನ ಜನ್ಮ ಸಾರ್ಥಕವಾಯ್ತ್ರಿ, ಸಾರ್ಥಕವಾಯ್ತು. ನಿಮ್ಮಂತ ಪವಿತ್ರ ಮೂರ್ತಿ ನನಗೆ ಪತಿಯಾಗಿ ಸಿಕ್ಕಿದ್ದು ನನ್ನ ಜನ್ಮ ಸಾರ್ಥಕವಾಯ್ತ್ರಿ. ಅಂದ್ಹಾಗೆ ಎತ್ತುಗಳನ್ನು ಕರ್ಕೊಂಡು ನೀವು ಹೊಲಕ್ ಹೋಗ್ರಿ, ನಾನು ಅಲ್ಲಿಗೆ ಬುತ್ತಿಯನ್ನು ತೆಗೆದುಕೊಂಡು ಬರ್ತೇನೆ.
ಹಾಗಾದರೆ ಇಂದು ನನ್ನ ಜೊತೆಯಲ್ಲಿ ಹೊಲದಲ್ಲಿ ಕೆಲಸ ಮಾಡಲು ಪಾಲುಗಾರ್ತಿ ಆದಂತಾಯ್ತಲ್ಲವೇ?
ಪತಿಯ ಕರ್ತವ್ಯದಲ್ಲಿ ಪಾಲು ಪಾಲ್ಗೊಳ್ಳುವುದು ಸತಿಯ ಧರ್ಮವಲ್ಲವೇನ್ರಿ?
ಆ ರೇಖಾ, ನನಗೆ ಹೊಲಕ್ಕೆ ಹೋಗಲು ಯಾಕೆ ಮನಸ್ಸು ಒಪ್ಪುತ್ತಾ ಇಲ್ಲ?
ಯಾಕೆ ಸ್ವಾಮಿ?
ನೀನು ನಿಂತಲ್ಲಿ ಸರಸ್ವತಿಯ ಒಂಬಣ್ಣದ ಮೈಕಾಂತಿಯನ್ನು ನಾನೆಷ್ಟು ವರ್ಣಿಸಲಿ?
ಏನದು ಸ್ವಾಮಿ?
ಬೇಗನೆ ಮುತ್ತ ತಟ್ಟಿ ಆಟ ಆಡು ಎಂದು. ಅದಕ್ಕೆ ನಿನ್ನ ಮಧುರ ಕಂಠದಿಂದ ಒಂದು ಇಂಪಾದ ಗೀತೆಯನ್ನು ಕೇಳಬೇಕನ್ನಿಸುತ್ತದೆ. ಅದಕ್ಕೆ ಒಂದು ಗೀತೆಯನ್ನು ಹಾಡಬಾರದೆ?
ಅಯ್ಯೋ ರೀ, ಗೀತೆ ಹಾಡಲು ನಾನೇನು ಗಂಧರ್ವನ ಮಗಳಲ್ವೇನ್ರಿ?
ಗೀತೆಗೆ ಗಂಧರ್ವರು ಬೇಕಿಲ್ಲ.
ಅಯ್ಯೋ, ತುಂಬಾ ತುಂಟ.
ಈ ಈ ತುಂಟನ ಮನ ತಳಿಸಲು ಬಂದ ನೀನೇ ನನ್ನ ಶೃಂಗಾರದ ದೇವತೆ.
ಮುಗಿಲ ಮಲ್ಲಿಗೆಯು ಗಗನದ ತಾರೆಯು ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯು ಕನಸಿನ ಸಿರಿಯು ಮುಗಿಲ ಮಲ್ಲಿಗೆಯು ಗಗನದ ತಾರೆಯು ಮುಗಿಲ ಮಲ್ಲಿಗೆಯು ಗಗನದ ತಾರೆಯು ಎಲ್ಲ ಜೀವ ಎಲ್ಲ ಪ್ರೇಮ ಕನಸಿನ ಸಿರಿಯು ಕನಸಿನ ಸಿರಿಯು. ಹರಡಿದ ತಾವರೆ ಹೂವಿನ ಹಾಗೆ ಚೆಲುವೆಯ ಮೊಗವು ಚಂದ್ರನ ಕಂದ ಮೈಲಿಲೆಯಲ್ವೇ ನಿನ್ನ ಮೀನಗು ಕಾಣೆನೆ ಅರವೇ.
ರೀ, ಈಗ್ಲಾದ್ರೂ ನಿಮ್ ಮನ್ಸಿಗೆ ಸಮಾಧಾನ ಆಯ್ತು ತಾನೆ? ಹೊಲಕ್ ಹೋಗ್ತಿರೋ ಅಥವಾ ಇಲ್ವೋ?
ರೇಖಾ, ನಿನಗೊಂದು ಸಂತೋಷದ ಸುದ್ದಿ.
ಏನ್ರಿ ಅದು?
ನಾನು ಹೇಳಿದ್ರೆ ನನಗೆ ಕಾಣಿಕೆ ಏನು ಕೊಡ್ತೀಯ?
ಕಾಣಿಕೆನಾ? ಅದೇನಂತ ಬೇಗ ಹೇಳ್ರಿ.
ನಾಳೆ ನಿಮ್ಮ ತಂದೆಯವರ ಹುಟ್ಟಹಬ್ಬ ಅಲ್ಲವೇ? ಅದಕ್ಕೆ ನೀನು ನಾಳೆ ನಿಮ್ಮೂರಿಗೆ ಹೋಗಲು ಸಿದ್ಧಳಾಗು.
ಹೌದಲ್ಲ, ಮರ್ತೆ ಬಿಟ್ಟಿದ್ದೇರಿ ನಾನು. ಅಂದ್ಹಾಗೆ ಈ ಸಲ ಹೋಗುವಾಗ ನನ್ನ ತವ್ರ ಮನೆಗೆ ನಾನಷ್ಟೇ ಹೋಗುದಿಲ್ಲ, ನನ್ ಮೈದನನ್ನು ಸಹ ಕರ್ಕೊಂಡು ಹೋಗ್ತೀನ್ರಿ.
ಸೂರ್ಯ ಬಂದರೆ ನಿನಗೆ ಅಷ್ಟೊಂದು ಸಂತೋಷವೇ?
ಹೌದ್ರಿ, ಸೂರ್ಯ ಒಂದ್ಸಲಿನೂ ನನ್ ತವ್ರ ಮನೆಗ್ ಬಂದಿಲ್ಲ, ಅದಕ್ಕೆ ಅವನು ನನ್ ತವ್ರ ಮನೆಯನ್ನು ನೋಡ್ಲಿ ಅಂತ ಕರ್ಕೊಂಡು ಹೋಗ್ತೀನ್ರಿ.
ಆಯ್ತು ರೇಖಾ, ಅಂದ ಹಾಗೆ ವರದಕ್ಷಿಣೆ ಎನ್ನುವ ಮನುಷ್ಯನಿಗೆ ಒಂದು ಅಂಕುಶ ಅಲ್ಲವೇ?
ಹೌದ್ರಿ, ಈಗಿನ ಕಾಲದಲ್ಲಿ ವರದಕ್ಷಿಣೆ ತೆಗೆದುಕೊಳ್ಬಾರ್ದು ಅಂತ ಹೇಳ್ತಾರೆ. ಆದ್ರೆ ಏನ್ ಮಾಡುದು, ಪುರಾಣ ಪಂಡಿತ ಹೇಳೋರೆ ವರದಕ್ಷಿಣೆಗೆ ಹಿಂದು ಬಿದ್ದಿದ್ದಾರೆ. ಅಂತದ್ರಲ್ಲಿ ಏನಿದೆ ರೀ?
ಹೌದು ರೇಖಾ, ಸತಿಪತಿಗಳ ಜೀವನದಲ್ಲಿ, ದಾಂಪತ್ಯದ ಜೀವನದಲ್ಲಿ ಒಂದು ಸಿಹಿ ಸಕ್ಕರೆಯಾಗಿ ಸಾಗಿದಾಗ ಅದರ ಮಹತ್ವದ ಬೆಲೆ ಏನೆಂದು ಅರ್ಥವಾಗಬೇಕು.
ಹೌದ್ರಿ, ಬಾಳಿನಲ್ಲಿ ಎಷ್ಟೇ ಕಷ್ಟ ಬರ್ಲಿ ಆ ಕಷ್ಟಕ್ಕೆ ಎದುರಿಸಿ ಮುಂದೆ ನಡೆದಾಗ್ಲಿ ಬಾಳಿಗೊಂದು ದಾರಿ. ರೀ, ಮಾತ್ನಾಡ್ತಾ ಇಲ್ಲೇ ನಿಂತ್ರೆ ಹೇಗೆ? ಎತ್ತುಗಳನ್ನು ಕರ್ಕೊಂಡು ಹೊಲಕ್ ಹೋಗ್ರಿ ನೀವಿನ್ನು.
ಆಯ್ತು, ಇದೇ ಸಂತೋಷ ಸಮಯದಲ್ಲಿ ಇನ್ನೊಂದು ಇಂಪಾದ ಗೀತೆಯನ್ನ ಹಾಡಬಾರದೆ ನನ್ನ ಚಿನ್ನ.
ಆಯ್ತ್ರಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎದುರಿಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎದುರಿಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ರೀ, ನೀವು ಹೊಲಕ್ಕೆ ಮುಂದೆ ಹೋಗಿ, ನಾನು ಹಿಂದೆನೆ ಬರ್ತೀನಿ. ಏನ್ರಿ ಊಟ ಸರಿಯಾಗಿದೆ ತಾನೆ?
ಹಾ, ಚೆನ್ನಾಗಾಗಿದೆ ರೇಖಾ.
ಜಾಸ್ತಿ ಆಗಿದೆ ಏನೋ ಅಂತ ಅನ್ಕೊಂಡೆ. ಹೋಗ್ತೀರೋ ಹೊಲಕ್ಕೆ?
ನಾನು ಬರ್ತಾ ಇದ್ದೇನೆ, ಆಯ್ತು ಹೋಗೋಣ ನಡಿ.
ನೀವ್ ಹೋಗ್ರಿ, ನಾನ್ ಹಿಂದ್ಗಡೆ ಆರಾಮಾಗಿ ಬರ್ತೀನಿ ಬುತ್ತಿ ತೆಗೆದುಕೊಂಡು.
ಹೋ ದೇವ ಅಮರೇಶ್ವರನೇ, ಇಲ್ಲಿವರೆಗೆ ನಮಗೆ ಎಷ್ಟೇ ಕಷ್ಟಗಳನ್ನು ಬಾರದೆ ಯಾವ ಕುಂದ ಕೊರತೆಯನ್ನು ಬರದ ಹಾಗೆ ಕಾಪಾಡಿದೀಯ ತಂದೆ. ಇನ್ನು ಮುಂದೆ ನಮಗೆ ಯಾವ ಕಷ್ಟಗಳನ್ನು ಬಾರದೆ ನಮ್ಮ ಸಂಸಾರದಲ್ಲಿ ಎಂತಹ ಬಿರುಗಾಳಿ ಬೀಸಿದರು ಅದನ್ನು ಕರುಣಿಸಿ ಕಾಪಾಡುವ ಭಾರ ನಿನ್ನಲ್ಲೇ ಕೋರಿದೆ ತಂದೆ, ನಿನ್ನಲ್ಲೇ ಕೋರಿದೆ.